Hi friends, welcome back to my Nayana Vlogs channel. So thumbnail and title ನೋಡೇ ಗೊತ್ತಾಗಿರುತ್ತೆ ಏನ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ. ಸೊ ಇವತ್ತು ಸಂಡೇ ಒಂದು ಸ್ವಲ್ಪ ಲೇಟ್ ಆಗಿದೆ, 7 ಗಂಟೆಗೆ ಎದ್ದೆ. ಸರಿ, ಇವತ್ತು ತುಂಬಾ ದಿನ ಆಯ್ತು ಬ್ರೆಡ್ ಆಮ್ಲೆಟ್ ತಿಂದಲೆ, ಹಂಗಾಗಿ ಸೊ ಬ್ರೆಡ್ ಆಮ್ಲೆಟ್ಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾಳೆಗೆ ದೋಸೆ ಮಾಡ್ಬೇಕು ಅಂತ ದೋಸೆಗೆಲ್ಲ ನೆನೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ, ಅವಲಕ್ಕಿ, ಉದ್ದಿನಬೇಳೆ, ಅಕ್ಕಿ ಮತ್ತೆ ಮೆಂತ್ಯ. ಸೊ ಇದಿಷ್ಟು ಇದ್ರಲ್ಲಿ ಎಷ್ಟೆಷ್ಟು ಪ್ರಮಾಣ ಹಾಕೋತೀನಿ ಅಂತ ತುಂಬಾ ಸಲ ವ್ಲಾಗ್ಸ್ ಅಲ್ಲಿ ತೋರಿಸಿದೀನಿ. ಸೊ ಚೆಕ್ ಮಾಡಿ. ಅಂಡ್ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಅಂಡ್ ಒಂದು ಇಂಪಾರ್ಟೆಂಟ್ ಇದ್ರ ಬಗ್ಗೆ ಮಾತಾಡ್ಬೇಕು, ಸೊ ಅದನ್ನು ಕೂಡ ನಾನು ಮಾತಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
So hi friends, welcome back. So ನನಗೆ ಇದು ಲೆಫ್ಟ್ ಸೈಡ್ ಇದು ಜಾ ಇರುತ್ತಲ್ಲ, ಲೋವರ್ ಜಾ, ಒಂದು ಸ್ವಲ್ಪ ರೆಡ್ ಮತ್ತು ಸ್ವಲ್ಪ ಸ್ವೆಲ್ ಆಗಿದೆ, ಒಂಥರ ನೋವ್ತಿದೆ, ಗೊತ್ತಿಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದ್ಸಲ ತೋರಿಸ್ಕೋಬೇಕು, ಏನಕ್ಕಾಗಿದೆ ಗೊತ್ತಿಲ್ಲ. ಒಂದೊಂದು ಸತಿ ಸ್ಕಿನ್ ಇನ್ಫೆಕ್ಷನ್ ಥರ ಆಗಿರ್ಬೋದು, ಲೋವರ್ ಜಾ ಅಷ್ಟೇ, ಆ ಕಡೆ ಫುಲ್ ಸರಿ. ಆ್ಯಂಡ್ ಇವತ್ತು ಸಂಡೇ, ಇವತ್ತು ಪ್ರುಡೆನ್ಸ್ ಸ್ಕೂಲ್ಗೆ ಹೋಗೋದಿದೆ. ಸೊ ಪ್ರುಡೆನ್ಸ್ ಸ್ಕೂಲಲ್ಲಿ ಏನು ಗೊತ್ತಾ, ಪ್ರುಡೆನ್ಸ್ PU college ಕೂಡ ಸ್ಟಾರ್ಟ್ ಆಗುತ್ತೆ ಈ ಇಯರು. ಅಂದರೆ ಅದಕ್ಕೆ ಆದಂಥ ಒಂದು ಹೊಸ ಬಿಲ್ಡಿಂಗ್ ಎಲ್ಲ ಕಟ್ಟಿ ಅದಕ್ಕೆ ಕ್ಯಾಂಪಸ್ ಎಲ್ಲ ಕಟ್ಟಿದ್ದಾರೆ. ಅಂದರೆ ಅದರಲ್ಲೇ ಒಂದು ಸೈಡಿಗೆ ಅನಿಸುತ್ತೆ, ಈ ಕಡೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು ನಾನು ಸ್ಕೂಲ್ ಡೇಲಿ ಹೋದಾಗ. ಆಲ್ಮೋಸ್ಟ್ ಇವಾಗ ಈ ವರ್ಷದಿಂದ ಅಡ್ಮಿಷನ್ಸ್ ಎಲ್ಲ ಓಪನ್ ಆಗಿದೆ. ಸೊ ಸೇರಿಸೋರಿದ್ರೆ ಸೇರಿಸ್ಬೋದು. ಮೊದಲು 10thವರೆಗೂ ಇತ್ತು, ಈಗ PUC ಕೂಡ ಸ್ಟಾರ್ಟ್ ಆಗಿದೆ, first PU and second PU. So ಅದಕ್ಕೆ ಇವತ್ತು ವಾಕಿನ್ ಇಂಟರ್ವ್ಯೂ ಇದೆ ಟೀಚರ್ಗೆ ಮತ್ತು ಫ್ಯಾಕಲ್ಟಿಗೆ. ಸೊ ನಾನು ಫ್ಯಾಕಲ್ಟಿಗೆ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಫ್ಯಾಕಲ್ಟಿಗೆ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಬಟ್ ನನಗೆ ಫ್ಯಾಕಲ್ಟಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ಟೀಚರಾಗಿ ನನಗೆ ಚೈತನ್ಯ ಸ್ಕೂಲಲ್ಲಿ 1 ಇಯರ್ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ನನಗೆ ಟೀಚರಾಗಿ ಹೋಗೋಕೆ ಇಷ್ಟ ಇಲ್ಲ. ಫ್ಯಾಕಲ್ಟಿಗೆ ಟ್ರೈ ಮಾಡೋಣ. ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟು ನಾನು ತೊಗೊಂಡಿರೋದು ಕಂಪ್ಯೂಟರ್ ಸೈನ್ಸ್ ಅಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಇಲ್ಲ. ಒಂದು ಸ್ವಲ್ಪ ಡೆಮೋ ಕೊಡೋದಕ್ಕೆ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಪೈಥಾನ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಕೆಲವು ಇಂಜಿನಿಯರಿಂಗ್ ಯಾರು ಓದಿರ್ತೀರಾ ಆ ಫೀಲ್ಡಲ್ಲಿ ಗೊತ್ತಿರುತ್ತೆ. ನಮಗೆ ಪೈಥಾನ್ ಇರಲಿಲ್ಲ ಅವಾಗ. ಸೊ ಈಗೆಲ್ಲ ಪೈಥಾನ್ ಪ್ರೋಗ್ರಾಮ್ಸು ಇದನ್ನೆಲ್ಲ ಮಾಡಿದ್ದಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಡೆಮೋ ಎಲ್ಲ ಕೊಟ್ಟರೆ ಏನು ಅಂತ ಏನೂ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಫ್ಯಾಕಲ್ಟಿಯಾಗಿ. ಸೊ ಜಸ್ಟ್ ಟ್ರೈ ಮಾಡಿಕೊಂಡು ಬರೋಣ ಅಂತ, not sure. So ನಾನೇನು ಇನ್ ಆಗ್ತೀನಾ ಔಟ್ ಆಗ್ತೀನಾ ಅಂತ ಜಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಇಂಟರ್ವ್ಯೂದು. ಆ್ಯಂಡ್ ನೋಡೋಣ, ಮತ್ತು ನನಗೆ ಗಿಲ್ಟ್ ಇರಬಾರ್ದು, ಅಯ್ಯೋ ಅಟೆಂಡ್ ಮಾಡಬೇಕಿತ್ತಲ್ಲ ಒಂದು ಸಲ ಅಂತ. ಈಗಿರೋ ಕಂಪ್ನಿನೂ ಚೆನ್ನಾಗಿದೆ, ಬಟ್ ಅದು ಓದಿರೋದ್ರ ಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನೋಡೋಣ, ಫೇಟ್ ಎಲ್ಲಿ ನಾನು ಇರಬೇಕು ಅಂತ ಫೇಟ್ ಬರ್ದಿದೆಯೋ ಅಲ್ಲೇ ಇರ್ತೀನಿ. ನಾವು ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ. ಸೊ ಪ್ರಯತ್ನ ಮಾಡಬೇಕು, ಫಲ ಕೊಡೋದು ಬಿಡೋದು ಆಮೇಲೆ ಅದಕ್ಕೆ ಬಿಟ್ಟಿದ್ದು. ದೇವ್ರಿಗೆ ಗೊತ್ತಿರುತ್ತೆ ಯಾವ್ದು ಕೊಡಬೇಕು ಯಾವ್ದು ಬೇಡ, ಯಾವ್ದು ನಮಗೆ ಸೂಟ್ ಆಗುತ್ತೆ, ಯಾವ್ದು ನಮಗೆ ಬೆಸ್ಟ್ ಅನಿಸುತ್ತೆ ಅಂತ ದೇವ್ರಿಗೆ ಗೊತ್ತಿರುತ್ತೆ. ಸೊ ಜಸ್ಟ್ ಹಂಗಂತ ನಮ್ಮ ಪ್ರಯತ್ನಗಳನ್ನ ನಿಲ್ಲಿಸಬಾರ್ದು, ಓಕೆನಾ? ಟ್ರೈ ಮಾಡ್ತಾನೆ ಇರಬೇಕು ಪ್ರತಿಯೊಂದರಲ್ಲೂ. ವಿನ್ ಆರ್ ಲೂಸ್ ಅದು ಬೇರೆ ಮ್ಯಾಟ್ರ್, ಬಟ್ ನಾವು ಟ್ರೈ ಮಾಡ್ತಾ ಇರಬೇಕು. ಹಂಗಾಗಿ ಹೋಗಿ ಟ್ರೈ ಮಾಡೋಣ. 10 ಗಂಟೆ 10 to 3 ಇದೆ. ಸೊ ನಾನು ಪ್ರಕುಲ್ ಇಬ್ಬರು ಹೋಗ್ತಾ ಇದ್ವಿ 10 to 3. So 10ಗೆ ಹೋಗೋಣ, ಬೇಗ ಮುಗಿಸ್ಕೊಳ್ಳೋಣ ಅಂತ. ಗೊತ್ತಿಲ್ಲ ಪ್ರೊಸೀಜರ್ಸ್ ಎಲ್ಲ ಹೆಂಗಿರುತ್ತೆ ಅಂತ. ಸೊ ಅವಾಗ ಒಂದ್ಸಲ ಇವನು ಸೇರೋಕ್ಕಿಂತ ಮುಂಚೆ ಟೀಚರಾಗಿ ಹೋಗಿ ಕೇಳಿದೆ, ಚೈತನ್ಯ ಸ್ಕೂಲ್ಗಿಂತ ಹೋಗೋದಕ್ಕಿಂತ ಮುಂಚೆ ಅಲ್ಲಿ ಫಸ್ಟ್ ಟ್ರೈ ಮಾಡಿದ್ದೆ. ಬಟ್ ಅಲ್ಲಿ B.Ed ಕೇಳಿದರು, ನಾನು B.Ed ಮಾಡಿಲ್ಲ. ಸೊ BE ಮೇಲೆ ಹೋಗಿದ್ದು. ಇಂಗ್ಲೀಷ್ ಕಮ್ಯುನಿಕೇಷನ್ ಎಲ್ಲ ಚೆನ್ನಾಗಿದೆ ಅಂತಂದರು, ಬಟ್ B.Ed ಇಲ್ಲ. ಸೊ ಹಂಗಾಗಿ ಈ ಸಲ ನೋಡೋಣ, ಫ್ಯಾಕಲ್ಟಿಗೆ ಟ್ರೈ ಮಾಡ್ತಾಯಿದ್ದೀನಿ. ಎಕ್ಸ್ಪೀರಿಯೆನ್ಸು ಕೇಳಿದ್ದಾರೆ, 2 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಬೇಕು ಅಂತ. ಎಲ್ಲಿದೆ? ಜಸ್ಟ್ ಟ್ರೈ ಮಾಡ್ಕೊಂಡು ಬರೋಣ, ನಮಗೂ ಒಂಥರ ಇಂಟರ್ವ್ಯೂ ಎಕ್ಸ್ಪೀರಿಯೆನ್ಸ್ ಆದಂಗೆ ಆಗುತ್ತೆ. ಮತ್ತು ಅಟೆಂಡ್ ಮಾಡಿಬಿಟ್ಟು ಹೇಳ್ತೀನೆಲ್ಲ ಹೇಗಿತ್ತು ಪ್ರೊಸೀಜರ್ಸು, ಮತ್ತು ನೀವೆಲ್ಲಾದರೂ ಬೇರೆ ಕಡೆ ಅಟೆಂಡ್ ಮಾಡುವಾಗ ನಿಮಗೊಂದು ಐಡಿಯಾ ಸಿಗುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಇದು ಸ್ಟೇಜ್ ಫಿಯರು ಹೊರಟೋಗುತ್ತೆ. ಸ್ಟೇಜ್ ಫಿಯರ್ ಏನಿಲ್ಲ, ಬಟ್ ಸ್ಟೇಜ್ ಫಿಯರ್ ಹೊರಟೋಗುತ್ತೆ ಒಂದು ಸ್ವಲ್ಪ ಇರೋದು ಕೂಡ. ಅಲ್ಲಿ ಹೆಂಗೆ ಹೆಂಗಿತ್ತು ಪ್ರೊಸೆಸ್ಸು, ಏನಾಯಿತು ಅಂತ ಎಲ್ಲ ಹೇಳ್ತೀನಿ, ಓಕೆನಾ? ಆ್ಯಂಡ್ ಇವಾಗ ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ ತಿಂಡಿಗೆ. ಸೊ ನಾಳೆಗೆ ದೋಸೆಗೆ ನೆನೆ ಎಲ್ಲ ಹಾಕಿ ನೆನೆಸಿಡಬೇಕು, ನಾಳೆಗೆ ತಿಂಡಿ ನೋಡ್ಕೋಬೇಕಲ್ಲ. ಸೊ ಹಾಗಾಗಿ ಇಲ್ಲಿ ಕಡಲೆ ಬೀಜ ಈಗಲೇ ಜಾಸ್ತಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗಲೂ ಬ್ರೆಡ್ಗೂ ಮತ್ತು ನಾಳೆಗೆ. ಅಂದರೆ ಇವಾಗಲೇ ಚಟ್ನಿ ಮಾಡಲ್ಲ, ಇದನ್ನ ಸಿಪ್ಪೆ ತೆಗೆದಿಟ್ಕೊಂಡು ಎತ್ತಿಟ್ಕೊಂಡಿರ್ತೀನಿ, ನಾಳೆ ಚಟ್ನಿಗೆ ಆರಾಮಾಗುತ್ತೆ. ಸರಿ, ಇವಾಗ ಬ್ರೆಡ್ ಆಮ್ಲೆಟ್ ಮಾಡಿಬಿಟ್ಟು ಪಟ ಪಟ ಅಂತ ತಿಂದು ಸ್ನಾನ ಮಾಡಿ ಹೊರಡಬೇಕು. ಸರಿ ನಡಿ, ಬೇಗ ತಗೊಂಬ. ಬಾಯ್ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್, ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್ ಹೇಳಲ್ವಾ? ಗುಡ್ ಮಾರ್ನಿಂಗ್ ಹೇಳು. ಫಸ್ಟ್ ಗುಡ್ ಮಾರ್ನಿಂಗ್ ಹೇಳು.
ಸೊ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ನಲ್ಲ ಇವತ್ತಿಗೆ ಮತ್ತೆ ನಾಳೆಗೆ ಅಂದ್ಬಿಟ್ಟು. ಸೊ ದೋಸೆಗೆ ಈ ತರ ಸಿಪ್ಪೆ ಬಿಡಿಸ್ಬಿಟ್ಟು ಇಟ್ಕೊಂಡ್ರೆ ಚಟ್ನಿ ಈಸಿಯಾಗಿ ಮಾಡ್ಬೋದು, ನಮ್ಗೆ ಟೈಮ್ ಸೇವ್ ಕೂಡ ಆಗತ್ತೆ. ಇನ್ನು ಆಚೆನೆ ಬಂದು ಗಿಡಗಳಿಗೆ ಅಟ್ಲೀಸ್ಟ್ ಅದು ಗೊಬ್ಬರ ತರ ಆಗತ್ತೆ ಅಂದ್ಬಿಟ್ಟು ಅಲ್ಲೇ ಬಂದು ಸ್ವಲ್ಪ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಅದನ್ನೆಲ್ಲ ಗಿಡಕ್ಕೆ ಹಾಕ್ತೀನಿ. ಅದು ವೇಸ್ಟ್ ಮಾಡೋದು ಯಾಕೆ, ಗೊಬ್ಬರ ತರ ಆಗುತ್ತೆ ಅಂತ. ಇನ್ನು ಅಪ್ಪ ಅಮ್ಮ ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ಸಂಪ್ಗಳೆರಡು ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಬಿಟ್ಟು ಹಬ್ಬಕ್ಕೆ ಒಂದ್ ಸ್ವಲ್ಪ ನೀರ್ ಕೂಡ ಕಮ್ಮಿ ಇತ್ತು ಸಂಪಲ್ಲಿ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಿದ್ರು. ಸೊ ನಾನು ಪ್ರಕುಲ್ ಕೂಡ ಬರ್ತೀನಿ ಅಂದ. ಸೊ ಹಂಗಾಗಿ ಅವನು ಕೂಡ ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕು. ಸೊ ಬೇಗ ತಿಂಡಿ ಮಾಡಿ ತಿಂಡಿ ತಿಂದ್ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಯಾವ್ದೇ ಸಾಂಬಾರ್ ಮಾಡ್ಲಿಲ್ಲ, ಅಮ್ಮ ಮಾಡ್ಕೋತಾರೆ, ಚಟ್ನಿ ಏನೋ ಮಾಡ್ತೀನಿ ಅಂತ ಅಂದ್ರು. ಸೊ ನಾನ್ ವೆಜ್ ಕೂಡ ತಿಂದಿಲ್ಲ ಈಗ, ಅದೆಲ್ಲೋ ಚಿಕನ್ ಹಕ್ಕಿ ಜ್ವರ ಅಂತ ಏನೇನೋ ಹೇಳ್ತಿದಾರೆ. ಸರಿ ಸ್ವಲ್ಪ ದಿನ ತಿನ್ನೋದ್ ಬೇಡ ಅಂತ ಸುಮ್ನೆ ಆದೆ. ಇನ್ನು ಬ್ಯಾಗಲ್ಲಿ ನಂದು ಫೈಲ್ಸು, ಡಾಕ್ಯುಮೆಂಟ್ಸು, ರೆಸ್ಯೂಮು, ಸೊ ಮಾಮೂಲಿ ಏನೇನ್ ಬೇಕಾಗತ್ತೆ ಎಲ್ಲಾನು ತಗೊಂಡ್ ಹೋದೆ. ಅಂಡ್ ಪೆನ್ನು, ವಾಟರ್ ಬಾಟಲು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇದೆ, ಹಂಗಾಗಿ ನಾನು ಪ್ರಫುಲ್ ಇಬ್ರು ಟೂ ವೀಲರ್ ಅಲ್ಲೇ ಹೋದ್ವಿ, ಹೋಗ್ ಬರೋಣ ಅಂದ್ಬಿಟ್ಟು ಈ ತರ ಡ್ರೆಸ್ ಹಾಕೊಂಡಿದೀನಿ.
ಆ್ಯಂಡ್ ಇಂಟರ್ವ್ಯೂದೆಲ್ಲ ಮುಗಿಸಿ ಡೆಮೋ ಎಲ್ಲ ಕೊಟ್ಟು ಬಂದೆ. ಸೊ ಬರ್ತಾ ಟೋಲ್ ಗೇಟ್ ಹತ್ರ ಎಳ್ನೀರ್ ಇಟ್ಕೊಂಡಿದ್ರು. ತುಂಬಾ ಅಂದ್ರೆ ತುಂಬಾ ಬಿಸಿಲು. ಟೂ ವೀಲರ್ ಅಲ್ಲಿ ಬೇರೆ ಹೋಗಿದ್ವಲ್ಲ, ಸಖತ್ ಒಂಥರ ಆಗ್ತಾ ಇತ್ತು. ಹಾಗಾಗಿ ಎಳ್ನೀರ್ ಕುಡ್ಕೊಂಡು ಹೋದ್ವಿ. ಅಲ್ಲೇ ಟೋಲ್ ಗೇಟ್ ಹತ್ರನೇ ಇವಾಗ ಎಷ್ಟೊಂದ್ ಕಡೆ ಇಟ್ಕೊಂಡಿರ್ತಾರೆ. 60 ರೂಪಾಯಿ ಒಂದ್ ಎಳ್ನೀರ್ ಆಗ್ಬಿಟ್ಟಿದೆ, 120 ರೂಪಾಯಿ ಎರಡು. ಅಂಡ್ ಬಂದೆ, ಬಂದು ಊಟ ಎಲ್ಲ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತಿದ್ದು, ಸರಿ ಎಣ್ಣೆ ಇಟ್ಕೊಳ್ಳೋಣ, ಎಣ್ಣೆ ಇಟ್ಕೊಂಡು ತುಂಬಾ ದಿನ ಆಗೋಯ್ತು ತಲೆಗೆ, ಬಿಸಿಲು ಬೇರೆ ಹೋಗ್ ಬಂದ್ನಲ್ಲ, ಹೆಂಗೆಂಗೋ ಅನ್ಸ್ತಾ ಇತ್ತು. ಸರಿ ಅಂತ ಅಮ್ಮ ನಾನು ಎಣ್ಣೆನ ಹಚ್ಕೊಳ್ತಾ ಇದ್ವಿ. ಇನ್ನು ಇಂಟರ್ವ್ಯೂದು ಏನಾಯ್ತಪ್ಪ ಅಂತ ಅಂದ್ರೆ, ಟೀಚಿಂಗ್ ಕೆಲ್ಸ ಅಂತೂ ತುಂಬಾ ಜನ ಉಡಾಫೆ ಮಾಡ್ತಾರೆ, ಇಲ್ಲ ಫ್ಯಾಕಲ್ಟಿ ಕೆಲ್ಸನಾ ಅಂತಾನು ತುಂಬಾ ಜನ ಉಡಾಫೆ ಮಾಡ್ತಾರೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಎಲ್ಲಾ ಒಂದ್ ಕೆಲ್ಸಕ್ಕೂ ಅದರದೇ ಆದ ಒಂದು ಇಂಪಾರ್ಟೆನ್ಸ್ ಇರುತ್ತೆ, ಪ್ರಾಮುಖ್ಯತೆ ಇರುತ್ತೆ. ಸೊ ಟೀಚಿಂಗು, ಟೀಚರು, ಫ್ಯಾಕಲ್ಟಿ ಇಂಟರ್ವ್ಯೂಗೆಲ್ಲ ಎಷ್ಟು ಸ್ಟೆಪ್ಸ್ ಅಲ್ಲಿ ಅವರು ಫಿಲ್ಟರ್ ಮಾಡ್ತಾರೆ ಗೊತ್ತಾ, ಎಷ್ಟು ಸ್ಟೆಪ್ಸ್ ಅಲ್ಲಿ ಇಂಟರ್ವ್ಯೂ ಇರುತ್ತೆ ಗೊತ್ತಾ. ಮೊದಲು ಹೋಗಿದ ತಕ್ಷಣ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ಬೇಕಾಗತ್ತೆ. ಆಮೇಲೆ ನಾವು ರೆಸ್ಯೂಮ್ ತಗೊಂಡ್ ಹೋಗಿರ್ತೀವಲ್ಲ, ಅದನ್ನೆಲ್ಲ ಇಸ್ಕೊಳ್ಳಲ್ಲ, ಅವರೇ ಒಂದ್ ಕೊಡ್ತಾರೆ. ಸೊ ನಾವ್ ಅದನ್ನ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಕೊಡ್ಬೇಕು. ಅಂದ್ರೆ ಎಲ್ಲಾ ಕಡೆ ಹಿಂಗೆ ಇರುತ್ತೆ ಅಂತ ಅಲ್ಲ, ನನ್ ಮಗನ್ ಸ್ಕೂಲಲ್ಲಿ ಹಿಂಗಿತ್ತು ಈ ಸ್ಟೆಪ್ಸು ಪ್ರೊಸೀಜರ್ಸ್ ಎಲ್ಲ ಇಂಟರ್ವ್ಯೂಗೆ. ಇನ್ನು ಅದೆಲ್ಲ ಫಿಲ್ ಮಾಡಿದ್ಮೇಲೆ ರೆಸ್ಯೂಮ್ದು ನೆಕ್ಸ್ಟ್ ರಿಟರ್ನ್ ಟೆಸ್ಟ್ ಕಳಿಸ್ತಾರೆ. ಅಂದ್ರೆ ಫ್ಯಾಕಲ್ಟಿಗೆ ಹೋಗ್ತೀರಾ, ಅಂದ್ರೆ ಹೈಯರ್ ಕ್ಲಾಸಸ್ಗ ಇಲ್ಲ ಮಾಂಟೆಸರಿಗ ಅಂತ. ನನಗೆ ಮಾಂಟೆಸರಿ 1 ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು. ಮತ್ತೆ ಫ್ಯಾಕಲ್ಟಿ ನನಗೆ BE base ಮೇಲೆ ಹೋಗೋಣ, ಕಂಪ್ಯೂಟರ್ ಸೈನ್ಸ್ ನೋಡೋಣ, ಟ್ರೈ ಮಾಡೋಣ ಅಂತ ಹೋಗಿದ್ದು. ಫುಲ್ ಪಕ್ಕಾಗಿ ಏನ್ ಪ್ರಿಪೇರ್ ಆಗಿರ್ಲಿಲ್ಲ, ಜಸ್ಟ್ ಟ್ರೈ ಮಾಡೋಣ ಅಂತ ಹೋಗಿದ್ದು. ನನಗೆ ಪ್ರಿಪೇರ್ ಆಗೋದಕ್ಕೂ ನನಗೆ ಟೈಮ್ ಇರಲಿಲ್ಲ, ಆಫೀಸು ಮನೆ ಕೆಲಸ ಇದೇ ಆಗೋಗ್ತಿತ್ತು. ಸರಿ, ನನ್ಗೆ ಎಷ್ಟು ನಾಲೆಜ್ ಇದೆ ಅಷ್ಟು ಹೇಳ್ಬಿಟ್ಟು ಬರೋಣ, ಡೆಮೋ ಕೊಟ್ಬಿಟ್ಟು ಬರೋಣ ಅಂತ ಹೋದೆ. ಸೊ ಮೊದಲು ಹೋಗಿದ ತಕ್ಷಣ ಜನರಲ್ ಇಂಗ್ಲಿಷ್ ಟೆಸ್ಟ್ ಕೊಡ್ತಾರೆ, ಓಕೆನಾ. ಅದ್ರಲ್ಲಿ ಆಬ್ಜೆಕ್ಟಿವ್ಸು ಇರುತ್ತೆ, ಪ್ಲಸ್ ನಾವು ಸೆಂಟೆನ್ಸಸ್ ಬರೆಯೋದು ಕೂಡ ಇರುತ್ತೆ. ಅಂದ್ರೆ ನಮ್ದು ಇಂಗ್ಲಿಷ್ ಹೇಗಿದೆ ಅಂತ ಅವರು ಚೆಕ್ ಮಾಡೋದಕ್ಕೆ ಆ ತರ ಟೆಸ್ಟ್ ಕೊಡ್ತಾರೆ. ಇದಾದ್ಮೇಲೆ ನಾವ್ ಏನ್ ಸಬ್ಜೆಕ್ಟ್ ತಗೊಂಡಿದೀವಿ, ಲ್ಯಾಂಗ್ವೇಜಸ್ ಅಲ್ಲ, ಇಲ್ಲ ಸೋಷಿಯಲ್ ಮ್ಯಾಥ್ಸ್, ಕಂಪ್ಯೂಟರ್ ಸೈನ್ಸ್ ಈ ತರನ. ಸೊ ಅದ್ರ ಮೇಲೆಲ್ಲ ನಾವು ಬರಿಬೇಕಾಗತ್ತೆ. ರೆಸ್ಯೂಮ್ ಅವರು ಇದನ್ನ ಕೊಡ್ತಾರಲ್ಲ, ಡೀಟೇಲ್ಸ್ ಅಲ್ಲೆಲ್ಲ ಕೊಡ್ಬೇಕು. ನಾನು ಕಂಪ್ಯೂಟರ್ ಸೈನ್ಸ್ ಮತ್ತೆ ಮಾಂಟೆಸರಿಗೆ ಅಂತ ಬರ್ತಿದ್ದೆ. ಸೊ ಮೊದಲು ಕಂಪ್ಯೂಟರ್ ಸೈನ್ಸ್ ಪೇಪರ್ ಕೊಟ್ರು. ಆ ಪೇಪರ್ ಕೊಟ್ಟಿದ ತಕ್ಷಣ ನನ್ಗಂತೂ ಇಂಜಿನಿಯರಿಂಗ್ ಕ್ವಶನ್ ಪೇಪರೇ ಕಣ್ಮುಂದೆ ಬಂದ್ಬಿಡ್ತು. 10 ವರ್ಷದಿಂದ ನಾನು ಹಿಂಗೆ ಅಲ್ವಾ ಬರ್ತಿತ್ತು ಅಂತ. ಅದ್ರಲ್ಲಿ ಏನ್ ಗೊತ್ತಾ, ಆರೇ ಆರು ಆಬ್ಜೆಕ್ಟಿವ್ ಟೈಪ್ಸು, ಎಲ್ಲ ಆಬ್ಜೆಕ್ಟಿವ್ ಟೈಪ್ಸ್ ಕೊಟ್ಟಿರ್ಲಿಲ್ಲ, ಬರೀ ಆರೇ ಆರೇ ಆಬ್ಜೆಕ್ಟಿವ್ ಟೈಪ್ಸ್ ಕೊಟ್ಟಿದ್ದು. ಇನ್ನೆಲ್ಲಾನು question and answers, 2 2 marks 1 question, 3 3 marks 1 question, ಈ ತರ ಕೊಟ್ಟಿದ್ರು. ಅಂಡ್ ನಾನು ಅದ್ರಲ್ಲಿ ಮೂರೇ ಕ್ವಶನ್, ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಮೂರೇ ಕ್ವಶನ್ ನಾನು ಆನ್ಸರ್ ಮಾಡಕ್ ಆಗಿದ್ದು ನನ್ಗೆ. ಇನ್ ಎಲ್ಲಾನು ನಾನು ಪ್ರಿಪೇರ್ ಆಗಿರ್ಲಿಲ್ಲ, ಏನೂ ನೋಡ್ಕೊಂಡು ಹೋಗಿರ್ಲಿಲ್ಲ. ಮತ್ತೆ ಆಬ್ಜೆಕ್ಟಿವ್ ಟೈಪ್ಸ್ ಅದೊಂದು ಅಟೆಂಡ್ ಮಾಡಿದೆ. ಅದಾದ್ಮೇಲೆ ಮಾಂಟೆಸರಿದಿತ್ತು, ಅದಕ್ಕೊಂದು ಟೆಸ್ಟ್ ಕೊಡ್ತಾರೆ, ರಿಟರ್ನ್ ಟೆಸ್ಟ್. ಮಾಂಟೆಸರಿದ ಏನಪ್ಪಾ ರಿಟರ್ನ್ ಟೆಸ್ಟ್ ಅಂದ್ರೆ, ನೀವು ಮಕ್ಕಳನ್ನ ಹೇಗೆ ಯಾವ ಆಕ್ಟಿವಿಟಿಲಿ ತೊಡಗಿಸ್ಕೋತೀರಾ, ಮಾಂಟೆಸರಿ ಏನಕ್ಕೆ ಇಂಪಾರ್ಟೆಂಟು ಮಕ್ಕಳಿಗೆ, ಅರ್ಲಿ ಚೈಲ್ಡ್ಹುಡ್ಗೆ ಹೆಂಗ್ ಅದು ಇಂಪ್ಯಾಕ್ಟ್ ಆಗುತ್ತೆ, ಈ ತರ ಕ್ವಶನ್ಸ್ 25 ಮಾರ್ಕ್ಸ್ ಕೊಡ್ತಾರೆ. ಅದನ್ನೆಲ್ಲ ಬರ್ದೆ. ಮಾಂಟೆಸರಿ ನಾನು ಆಲ್ರೆಡಿ 1 ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು, ಬರ್ದೆ. ಮತ್ತೆ ಎರಡೂ ಕೂಡ ಡೆಮೋ. ಅದಾದ್ಮೇಲೆ ಒಂದ್ ಅರ್ಧ ಗಂಟೆ ಬಿಟ್ಟು ಲೈಬ್ರರಿಲಿ ಕೂತ್ಕೊಂಡಿದ್ವಿ ನಾನು, ಪ್ರಕುಲ್, ಬೇರೆಯವರೆಲ್ಲ ಬಂದಿದ್ರು. ಆಲ್ಮೋಸ್ಟ್ ಒಂದು ಆಲ್ಮೋಸ್ಟ್ ಒಂದು 100 ಒಳಗೆ ಬಂದಿರ್ಬೋದು ಇಂಟರ್ವ್ಯೂಗೆ. ಸೊ ಹೋಗಿ ಕೂತ್ಕೊಂಡಿದ್ವಿ. ಅದಾದ್ಮೇಲೆ ಡೆಮೋ ಕರೆದ್ರು. ಮೊದಲು ಮಾಂಟೆಸರಿಗೆ ಡೆಮೋ ಕರೆದ್ರು, ಅದನ್ನ ಹೇಳ್ದೆ ಚೆನ್ನಾಗಿ. ಸೊ ಏನಕ್ಕೆ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಎಲ್ಲ ಸ್ವಲ್ಪ ಆಕ್ಟಿವಿಟೀಸ್ ಎಲ್ಲಾನು ಹೇಳ್ದೆ. ಅಲ್ಲಿ ಫ್ಲಾಶ್ ಕಾರ್ಡ್ಸ್ ಇಟ್ಟಿದ್ರು, ಸ್ಟೋರಿ ಬುಕ್ಸ್ ಇಟ್ಟಿದ್ರು, ಬೋರ್ಡ್ ಮೇಲೆ 4 ಲೈನ್ಸ್ ಹಾಕಿದ್ರು. ಅದ್ರ ಮೇಲೆ ಎಲ್ಲ ನಾವು ಬರೆದು ತೋರಿಸ್ಬೇಕು, ಸ್ಟೋರಿ ಎಕ್ಸ್ಪ್ಲೈನ್ ಮಾಡ್ಬೇಕು, ನಾವು ಮಕ್ಳನ್ನ ಹೇಗೆ ಇಂಟ್ರಾಕ್ಟ್ ಮಾಡ್ತೀವಿ ಅದನ್ನೆಲ್ಲ ನೋಡ್ತಾರೆ. ಸೊ ನಾವು ಹೇಗೆ ಮಾಮೂಲಿ ನಾವೆಲ್ಲ ಡೆಮೋ ನಾವು ಹೇಗೆ ಪ್ರಿಪೇರ್ ಆಗಿರ್ತೀವಿ ಹಾಗೆ ಕೊಟ್ಟೆ. ಅದು ಓಕೆ, ಸ್ವಲ್ಪ ಭಯದಲ್ಲಿ ಇಲ್ದಲೆ ಆರಾಮ್ಸೆನೆ ಕೊಟ್ಟೆ. ಬಟ್ ನನಗೆ NTT MTT course ಎಲ್ಲ ಏನಿರಲಿಲ್ಲ, ಜಸ್ಟ್ 1 ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು, ಅದ್ರ ಮೇಲೆ ಹೋಗಿ ಕೊಟ್ಟೆ. ಇದಾದ್ಮೇಲೆ ನೆಕ್ಸ್ಟ್ ಕಂಪ್ಯೂಟರ್ ಸೈನ್ಸ್, ಏನೋ ಒಂದು 15 ನಿಮಿಷ ಆದ್ಮೇಲೆ <laughs> ಕಂಪ್ಯೂಟರ್ ಸೈನ್ಸ್ ಕರೆದ್ರ, ಅದ್ರಲ್ಲಿ ಒಂದ್ 5-6 ಜನ ಕೂತ್ ಬಿಟ್ಟಿದ್ದಾರೆ ಅಲ್ಲಿ ಡೆಮೋ ನೋಡಕ್ಕೆ. ಅಲ್ಲೇ ಒಳ್ಳೆ ಡಗ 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 ಅಂತ ಇತ್ತು. ಮೊದ್ಲೇ ನಾನು ಏನೂ ಪ್ರಿಪೇರ್ ಆಗಿರ್ಲಿಲ್ಲ ಅಲ್ವಾ, ಕ್ವಶನ್ ಪೇಪರ್ ನೋಡಿದ ತಕ್ಷಣ ರಿಟನ್ ಟೆಸ್ಟ್ ಅಲ್ಲಿ ಫುಲ್ ಒಂಥರ ಆಗೋಯ್ತು. ಯಪ್ಪ, ಎಲ್ಲಾ ಗೊತ್ತಿದೆ, ಎಲ್ಲಾ ಗೊತ್ತಿದೆ, ಎಲ್ಲಾ ಓದಿರೋಂಥದ್ದೇ, ಬಟ್ ಅದಕ್ಕೆ ತಕ್ಕನಂಗೆ ಆನ್ಸರ್ ಬರಿಬೇಕಲ್ವಾ ನಾವು. ಅದಕ್ಕೆಲ್ಲ ನಾನು ಓದಿರ್ಲಿಲ್ಲ, ಎಲ್ಲಾ ಗೊತ್ತು, ಎಲ್ಲ ಓದಿರೋದೆ, ಬಟ್ ಸ್ಪೆಸಿಫಿಕ್ ಆಗಿ ಆನ್ಸರ್ ಬರಿಬೇಕು, ಹೆಂಗಂದ್ರಂಗೆ ಬರೆಯಕ್ ಆಗಲ್ಲ ಅಲ್ವಾ. ಹಂಗಾಗಿ ಸರಿ ಅಂದ್ಬಿಟ್ಟು ಅಲ್ಲೊಂದ್ ಸ್ವಲ್ಪ ಡೆಮೋಗೆ ನಾನು ಏನ್ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ ಪೈಥಾನ್ದು ಟಾಪಿಕ್, ಅದನ್ನ ಸ್ವಲ್ಪ ಓದ್ಕೊಂತಾ ಇದ್ದೆ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಫ್ಲೋ ಚಾರ್ಟ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದ್ 5-6 ಜನ ನೋಡಿದ ತಕ್ಷಣ ಅಲ್ಲೇ ಫುಲ್ ಮೀಟರ್ ಎಲ್ಲ ಆಫ್ ಆಗೋಯ್ತು. ಅವ್ರು ಕ್ರಾಸ್ ಕ್ವಶನ್ಸ್ ಎಲ್ಲ ಕೇಳ್ತಾರೆ, ಅದ್ ಹೆಂಗೆ ಇದು ಹೆಂಗೆ, ಸರಿ ನೀವೇನ್ ಪ್ರಿಪೇರ್ ಮಾಡಿದಿರಾ ಡೆಮೋ ಕೊಡಿ ಅಂತ ಎಲ್ಲ ಕೊಟ್ಟೆ. ಅವ್ರೊಂದ್ 3-4 ಕ್ವಶನ್ ಕೇಳಿದ್ರು, 2 ಕ್ವಶನ್ ಹೇಳ್ದೆ, 2 ಕ್ವಶನ್ ಡಮಾರ್ ಅಂತ ಆಗೋಯ್ತು. No ma'am, I didn't prepare ಅಂತ ಹೇಳ್ದೆ, ಡೈರೆಕ್ಟ್ ಆಗಿ ಇರೋದನ್ನೇ ಹೇಳ್ದೆ ನಾನು. ಸೊ ಅಷ್ಟೇ, ನನ್ಗೆ ಒಂಥರ ಎಕ್ಸ್ಪೀರಿಯನ್ಸ್ ಇತ್ತು, ಮಜವಾಗಿತ್ತು. ಸರಿ 2 ಡೆಮೋ ಕೊಟ್ಬಿಟ್ಟು ಬಂದೆ. ಎಲ್ಲಾರು ಕೊಡ್ತಾ ಇದ್ರು, ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು. ಸರಿ ನಾವು ಮತ್ತೆ ಕಾಲ್ ಮಾಡ್ತೀವಿ ಅಂತ ಅಂದ್ರು ಅಂತ ಹೇಳಿ ನಾನು ವಾಪಸ್ ಬಂದೆ. ಸೊ 10 ಗಂಟೆಗೆ ನಮ್ದು ಸ್ಟಾರ್ಟ್ ಆಗಿರೋದು, 1:30ಗೆ ಮುಗೀತು. 1:30ಗೆ ಸ್ಕೂಲಿಂದ ಬಿಟ್ಟು ಎಳ್ನೀರ್ ಕುಡ್ಕೊಂಡು ಆ ತಲೆನೋವಿಗೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಸೊ ಮನೆಗೆ ಬಂದು ಊಟ ಮಾಡಿ ಎಣ್ಣೆ ಹಚ್ಕೊಂಡು ನೋಡಿ ಈಗ ಟೀ ಪ್ರಿಪೇರ್ ಮಾಡ್ತಾ ಇದೀನಿ. ಇದಿಷ್ಟು ಇಂಟರ್ವ್ಯೂ ಪ್ರೊಸೆಸ್ ಹಿಂಗೆ ಇರುತ್ತೆ. ಒಂಥರ ಸಾಫ್ಟ್ವೇರ್ ಕೆಲ್ಸಕ್ಕೆ ಸೇರಲ್ವಾ, ಅದೇ ರೀತಿನೇ ಟೆಸ್ಟ್, ಡೆಮೋ ಪ್ರತಿಯೊಂದು ಕೂಡ ಇರುತ್ತೆ. ಬಟ್ ಅವ್ರಿನ್ನೂ ಏನೂ ಹೇಳಲಿಲ್ಲ ನನ್ಗೆ. ಅದ್ ಹೇಳಿದ ತಕ್ಷಣ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಕಂಪ್ಯೂಟರ್ ಸೈನ್ಸ್ ನನ್ಗೆ ಓಕೆ ಓಕೆ, ಎಕ್ಸ್ಪೀರಿಯನ್ಸ್ ಬೇರೆ ಇಲ್ಲ, ಸ್ವಲ್ಪ ರಿಟರ್ನ್ ಟೆಸ್ಟು ನಾನೇನು ಪ್ರಿಪೇರ್ ಆಗಿರ್ಲಿಲ್ಲ. ಸೊ ಹಂಗಾಗಿ ನನ್ಗೆ ಅದು ಡೌಟಲ್ಲಿದೆ. ಸೊ ನೋಡೋಣ ಏನಾಗುತ್ತೆ. ಸೊ ಯಾವ್ದಾದ್ರೂ ಓಕೆ, ನಂಗೆ ಸಿಕ್ಕಿದ್ರು ಓಕೆ, ಸಿಗ್ಲಿಲ್ಲ ಅಂದ್ರೂ ಓಕೆ, ಟ್ರೈ ಮಾಡ್ಬೇಕು. ಸೊ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ, ಟ್ರೈ ಮಾಡಿ ನೀವು ಕೂಡ ಎಲ್ಲಾದ್ರಲ್ಲೂ.
ಫ್ರೆಂಡ್ಸ್, ಬಿಸಿಲು ಅಂದರೆ ಬಿಸಿಲು. ಇವತ್ತು ಸಂಡೇ, ಇವತ್ತು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ಬಿಟ್ಟು ಹೋಗಿದ್ದಾನೆ. ಎಲ್ಲರೂ ಬರಲ್ಲ, ಸ್ವಲ್ಪ ಜನ. ನಾನಂತೂ ಫುಲ್ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಜನ ಬರ್ತಾರೆ, ಹೋಗಿ ಪ್ರಾಕ್ಟೀಸ್ ಮಾಡ್ತೀನಿ ಅಂದ. ಅದಕ್ಕೆ ಹೋಗಿ ಬಿಟ್ಟು ಬಂದೆ. ಈಗ ಡಿಂಕುಗೆ ಸ್ನಾನ ಮಾಡಿಸ್ಬೇಕು. ಲಶಿಗೂ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಮೆತ್ತಿದ್ದೀನಿ, ಅವನಿಗೂ ಮೆತ್ಬಿಟ್ಟು ಕಳಿಸ್ದೆ ಕ್ರಿಕೆಟಿಗೆ ಹೋಗಲಿ ಅಂದ್ಬಿಟ್ಟು. ನೋಡಿ, ನಾನು ಸ್ನಾನ ಮಾಡಿಸ್ತೀನಿ ಅಂದ್ಬಿಟ್ಟು ಆಗಲೇ ಬ್ರಷ್ ಎಲ್ಲ ತೊಗೊಂಡ್ನಾ, ಆ ಬ್ರಷ್ ನೋಡಿದ ತಕ್ಷಣ ನೋಡಿ ಎಲ್ಲಿ ಬಚ್ಚಿಕೊಂಡಿದ್ದಾನೆ.
ಆಲ್ಮೋಸ್ಟ್ 80% ನಾಯಿಗಳಿಗೆ ಸ್ನಾನ ಅಂದರೆ ಇಷ್ಟ ಆಗಲ್ಲ. 20% ನಾಯಿಗಳೇ ಏನು ಇಷ್ಟಪಟ್ಟು ಸ್ನಾನ ಮಾಡಿಸ್ಕೊಳ್ಳೋದವು. ಶ್ಯಾಂಪು ಹುಡುಕ್ತಾ ಇದ್ದೀನಿ, ಇಲ್ಲೆಲ್ಲೋ ಇಟ್ಟಿದ್ದೆ. ಆ್ಯಂಡ್ ನಮ್ಮದು 2 ಸಂಪಿದೆ, ಇಲ್ಲೊಂದು ಅಲ್ಲೊಂದಿದೆ. ಸೊ ಹಬ್ಬಕ್ಕೆ ಎರಡೂ ಕೂಡ ಕ್ಲೀನ್ ಮಾಡಿಬಿಟ್ರು ಅಪ್ಪ ಅಮ್ಮ. ಇನ್ನು ಮೇಲ್ಗಡೆ ಟ್ಯಾಂಕ್ ಎರಡಿದೆ, ಅವು ನೆಕ್ಸ್ಟ್ ವೀಕ್ ಏನೋ ಮಾಡ್ಕೋತಾರೆ. ಸೊ ಹೀಗೆ ಒಂದೊಂದೇ ಎಲ್ಲ ಸಂಡೇಸು ಕ್ಲೀನ್ ಮಾಡ್ಕೋಬೇಕು. ಇನ್ನು ಮನೇಲೂ ಸ್ಟಾರ್ಟ್ ಮಾಡ್ಕೋಬೇಕು. ಕಿಚನು, ರೂಮ್, ವಾರ್ಡ್ರೋಬ್ಸು, ಪಾತ್ರೆಗಳು ಅವೇ ತುಂಬ ಕೆಲಸ ಹಿಡಿಯೋದು. ಎಲ್ಲಿಟ್ಟಿದ್ದಾರೆ ಶ್ಯಾಂಪು ಗೊತ್ತಾಗ್ತಾ ಇಲ್ಲ. ಇಲ್ಲೇ ಇದೆ, ಸಿಕ್ತು. ಸೊ ನಾನು ಯೂಸ್ ಮಾಡೋದು ಪ್ರೋಕಾಟ್ ಅಂತ, ಫ್ರೆಶ್ ಆ್ಯಂಡ್ ನ್ಯಾಚುರಲ್ ಕೋಟ್, ಇದನ್ನು ಯೂಸ್ ಮಾಡ್ತೀನಿ. ನೋಡಿ ಅವನಲ್ಲಿ ಬಚ್ಚಿಕೊಂಡಿದ್ದಾನೆ ಆಗಲೇ. ಬ್ರಷ್ ನೋಡಿದ ತಕ್ಷಣ ಅವ್ನಿಗಾಗಲೇ ಅರ್ಥ ಆಗ್ಬಿಡುತ್ತೆ ಸ್ನಾನ ಮಾಡಿಸ್ತಾರೆ ಅಂತ, ಅದಕ್ಕೆ ಅವನಲ್ಲಿರೋದು. ಬರ ಬರ.
ಇನ್ನು ಡಿಂಕುಗ್ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಲಶಿಕಂಗ್ ಮಾಡಿಸ್ಬಿಟ್ಟು ಆಮೇಲೆ ನಾನು ಹೆಡ್ ಬಾತ್ ಮಾಡ್ಕೊಂಬರೋಣ, ನಾಳೆ ಆಗಲ್ಲ ಅಂದ್ಬಿಟ್ಟು ಒಂದ್ 2 to 3 hours ಚೆನ್ನಾಗಿ ಆಯಿಲ್ ಹಚ್ಕೊಂಡಿದ್ದೆ. ಹಚ್ಕೊಂಡಾದ್ಮೇಲೆನೆ ಸ್ನಾನ ಮಾಡೋದು. ಇನ್ನು ಫ್ರೆಶ್ ಅಪ್ ಆಗ್ಬಿಟ್ಟು ದೇವ್ರ ದೀಪ ಹಚ್ಚೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. 6 o'clock ಆಗಿದೆ. ಈಗ ತುಂಬಾ ಡೇ ಹೊತ್ತು ಜಾಸ್ತಿ, ಹಗಲೊತ್ತು ಜಾಸ್ತಿ. ಇನ್ನು ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಸೊ ನನ್ಗೂ ಒಳ್ಳೇದಾಗ್ಲಿ ಅಂತ ಇಲ್ಲಿ ದೇವ್ರನ್ನ ಕೇಳ್ಕೊಂಡಿದೀನಿ. ಹಾಗೆ ಸ್ವಲ್ಪ ಫ್ರೂಟ್ಸ್ ಇತ್ತು. ಲಶಿಕಂಗೆ ಗ್ರೇಪ್ಸ್ ಅಂದ್ರೆ ತುಂಬಾ ಇಷ್ಟ. ಬಟ್ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ಕೊಡ್ಬೇಕು. ಪೆಸ್ಟಿಸೈಡ್ಸ್, ಕೆಮಿಕಲ್ಸ್ ಎಲ್ಲ ಹೊಡೆದಿರ್ತಾರೆ. ಸೊ ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ನೆನ್ಸ್ಬಿಟ್ರೆ, ಒಂದ್ 5-10 ನಿಮಿಷ ನೆನ್ಸಿ ಕೊಡ್ಬೇಕಾಗತ್ತೆ. ಸೊ ಕಪ್ ದ್ರಾಕ್ಷಿ ಆಗಿರ್ಬೋದು, ಇಲ್ಲ ದ್ರಾಕ್ಷಿ ಆಗಿರ್ಬೋದು. ಸೊ ಡೈರೆಕ್ಟ್ ಆಗಿ ಯಾವುದೇ ಕಾರಣಕ್ಕೂ ಹಾಗೇನೆ ಕೊಟ್ಬಿಡಿ. ಇನ್ನ ಸ್ನಾಕ್ಗೆ ಪಕೋಡ ಮಾಡೋಣ ಅಂದ್ಬಿಟ್ಟು ಇವತ್ತು ಈರುಳ್ಳಿ ಪಕೋಡ ಮಾಡ್ತಾ ಇದ್ದೀನಿ. ಈರುಳ್ಳಿ ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸಬಾಕ್ಸಿ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದೀನಿ. ಅದು ಕೆಳಗಡೆ ಇದೆ, ಹಾಗಾಗಿ ಅದು ಕಾಣಿಸ್ತಾ ಇಲ್ಲ. ಈರುಳ್ಳಿ ಕೆಳಗಡೆ ಇದೆ. ಇದಕ್ಕೊಂದ್ ಸ್ವಲ್ಪ ಜೀರಿಗೆ ಹಾಕೊಂಡಿದೀನಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದೀನಿ. ಹಾಗೆ ಸ್ವಲ್ಪ ಸೋಡಾ, ಹಾಗೆ ಅಚ್ಕಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಸೊ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ರೆ ಮಕ್ಳು ತಿಂತಾರಲ್ಲ, ಹಂಗಾಗಿ ಬಾಯಿಗೆ ಸಿಕ್ಕರೆ ಸುಮ್ನೆ ತಿನ್ಬಿಡಲ್ಲ. ಹಂಗಾಗಿ ನಾನು ಅಚ್ಕಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಕಡಲೆ ಹಿಟ್ಟು ಒಂದ್ ಸ್ವಲ್ಪ, ಅಕ್ಕಿ ಹಿಟ್ಟು ಒಂದ್ ಸ್ವಲ್ಪ, ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಈರುಳ್ಳಿ ಎದ್ದು ಕಾಣಿಸ್ಬೇಕು, ಕಡಲೆ ಹಿಟ್ಟು ಕಮ್ಮಿ ಇರ್ಬೇಕು, ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ.
ಫ್ರೆಂಡ್ಸ್, ಇದು ಪಕೋಡಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಚಿಕನ್ ತರ್ಸೋಣ ಅಂದರೆ ಇವಾಗ ಚಿಕನ್ ತಿನ್ನಬಾರ್ದು, ಏನೇನೋ ಕಾಯಿಲೆ ಬರ್ತಿದೆ, ಇಂಜೆಕ್ಷನ್ಸ್ ಎಲ್ಲ ಹಾಕ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಂಗಾಗಿ ಬೇಡ, ಅದೊಂದು ಸ್ವಲ್ಪ ನಿಲ್ಲೋವರೆಗೂ ಬೇಡ ಅಂತ ಅಂದ್ಕೊಂಡ್ವಿ. ಸೊ ನನ್ನ ಮಗಳು ಮಾತಾಡೋವಾಗಲೇ ನನ್ನ ಡಿಸ್ಟರ್ಬ್ ಮಾಡೋದು ಬೇಕು ಅಂತ. ಆ್ಯಂಡ್ ರೈಸ್ ಇಟ್ಟಿದ್ದೀನಿ, ಚಟ್ನಿ ಇದೆ, ದೋಸೆ ಹಿಟ್ಟು ಒಂದು ರುಬ್ಕೋಬೇಕು ನಾಳೆ ತಿಂಡಿಗೆ. ಸೊ ಅವರೆಕಾಳು ಒಂದು ಸ್ವಲ್ಪ ಇದೆ. ಬೆಳಗ್ಗೆನೇ ಕಡಲೆ ಬೀಜ ಎಲ್ಲ ರೋಸ್ಟ್ ಮಾಡಿಟ್ಕೊಂಡಿದ್ನಲ್ಲ, ಬೆಳಗ್ಗೆ ಚಟ್ನಿ ಮಾಡಿಬಿಟ್ಟು ಒಂದು ಸ್ವಲ್ಪ ಅವರೆಕಾಯಿ, ಅವರೆಕಾಳು, ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಮಸಾಲೆ ಸಾಂಬಾರು ಮಾಡಿದ್ರೆ ದೋಸೆಗೆ ಚೆನ್ನಾಗಿರುತ್ತೆ, ಸಾಂಬಾರಿಗೂ ಚೆನ್ನಾಗಿರುತ್ತೆ. ಸೊ ಇದು ಬಿಸಿ ಬಿಸಿದು ಹಾಕ್ತೀನಿ. ಮೊದಲು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಮಾಡಬೇಕು. ಸೊ ಇದಿಷ್ಟು ಇವತ್ತಿನ ವ್ಲಾಗ್.
ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಬ್ಯುಸಿ ಓಡಾಡಿದ್ದೇ ಆಯಿತು. ಟ್ರೈ ಮಾಡ್ತಾ ಇರಬೇಕೆಲ್ಲ ಜಾಬ್ಸಿಗೂ, ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಟ್ರೈ ಮಾಡಿದ್ರೆ ನಮ್ಗೆ ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಅಲ್ಲಿ ಎನ್ವಿರಾನ್ಮೆಂಟ್ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ನಾವೆಲ್ಲಾದರೂ ಬೇರೆ ಕಡೆ ಅಟೆಂಡ್ ಮಾಡುವಾಗ ನಮಗೊಂದು ಐಡಿಯಾ ಇರುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಏನೂ ಸಿಗಲ್ಲ ಅಲ್ವಾ? ಈಗ ನಾವು ಟ್ರೈ ಮಾಡಿದ್ರೆ ನಮಗೆ ಬೆಸ್ಟ್ ಯಾವುದು ಅಂತ ಗೊತ್ತಾಗುತ್ತೆ, ಬೆಸ್ಟ್ ಏನು ಅಂತ ಗೊತ್ತಾಗುತ್ತೆ. ಟ್ರೈಯೇ ಮಾಡ್ದಲೇ ಇದ್ದರೆ ಏನೂ ಗೊತ್ತಾಗಲ್ಲ, ಅಲ್ಲೇ ಇರಬೇಕಾಗತ್ತೆ. ಸೊ ನೋಡೋಣ, ಅವರು ಮತ್ತೆ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ let see, select ಆದ್ರೂ ನನಗೆ ಈಗ ತೊಗೊಳೋದಕ್ಕಿಂತ ಹೆಚ್ಚು ಸ್ಯಾಲರಿ ಬಂದರೆ ಹೋಗ್ತೀನಿ. ಸೊ ಇಲ್ಲ ಅಂದರೆ ಇಲ್ಲ, ಸೆಲೆಕ್ಟ್ ಆದರೆ. ಸೊ ಅದು ಪಾಯಿಂಟ್ ಆಗುತ್ತೆ. ಇದಕ್ಕಿಂತ ಕಮ್ಮಿಗೆ ಮತ್ತೆ ನಾನು ಹೋಗೋಕ್ಕಾಗಲ್ಲ, ಇದಕ್ಕಿಂತ ಜಾಸ್ತಿನೇ ಇರಬೇಕು. ಆವಾಗಲೇ ನಾನು ಹೋದ್ರೂ ಒಂದು ಯೂಸ್ ಆಗುತ್ತೆ, ಚೇಂಜ್ ಮಾಡಿದ್ರು. ಈಗಿರೋದು ನನಗೆ ಓಕೆನಾ ಜಾಬ್, ಬಟ್ ಅದು ರಿಲೇಟಬಲ್ ಟು ಸ್ಟಡೀಸ್ ಆಗುತ್ತೆ ಅಂತ ಟ್ರೈ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ಸೊ ಯಾವುದಾದ್ರೂ ಓಕೆ, ಯಾವುದಾದ್ರೂ ಬೆಸ್ಟೇ ನನಗೆ.
ಸೊ ಇನ್ನು ಡೀಪ್ ಫ್ರೈ ಚಪಾತಿ ಗಿಪಾತಿ ಎಲ್ಲ ನಾವು ಆಚೆನೆ ನಾನು ಮಾಡೋದು. ಸೊ ಅದನ್ನೇ ಪಕೋಡ ಎಲ್ಲ ನಾನು ಡೀಪ್ ಫ್ರೈ ಮಾಡ್ತಾ ಇದ್ದೆ. ರೈಸ್ ಆಯ್ತು, ಚಟ್ನಿ ಮಧ್ಯಾಹ್ನದ್ದೇ ಇತ್ತು. ಸ್ವಲ್ಪ ದಿನ ಚಿಕನ್ ಬೇಡ ಅಂತ ಅನ್ಸತ್ತೆ, ನಾನು ಮಟನ್ ತಿನ್ನಲ್ಲ, ಹಂಗಾಗಿ ಸರಿ ಅದು ಎಲ್ಲ ಸರಿ ಹೋಗೋವರೆಗೂ ಇನ್ನು ಚಿಕನ್ ತಿನ್ನಕ್ ಹೋಗಲ್ಲ. ಆದಷ್ಟು ಸೇಫ್ ಆಗಿರೋಣ, ಒಂದಿಷ್ಟು ದಿನ ಚಿಕನ್ ತಿನ್ಲಿಲ್ಲ ಅಂದ್ರೆ ಏನೂ ಆಗಲ್ಲ ಅಲ್ವಾ, ಹಾಗಾಗಿ. ಅಂಡ್ ಈ ವ್ಲಾಗ್ ಕೂಡ ಇಷ್ಟೇ ಆಗಿರುತ್ತೆ. ಸೊ ಅಟ್ಲೀಸ್ಟ್ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ. ಇಂಟರ್ವ್ಯೂಗೆಲ್ಲ ಹೇಗೆ ಇರುತ್ತೆ ಪ್ರೊಸೀಜರ್ಸ್, ಸ್ಟೆಪ್ಸು ಅಂತ ಹೇಳಿದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸಿಕ್ಕಿದ್ರು ಓಕೆ, ಸಿಗ್ಲಿಲ್ಲ ಅಂದ್ರೆ okay, at least we have to try ಅಷ್ಟೇ ಹೇಳೋದು ನಾನು. ಬೆಸ್ಟ್ ಅದೇ ಸಿಗತ್ತೆ ನಮ್ಗೆ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್.